ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋ ಶುರು ಮಾಡ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವೆಲ್ಲ ಚಿಕ್ಸ್ಗಳು. ಈ ಎಲ್ಲೋ ಕಲರ್ ಬರ್ಡ್ಸ್ಗಳು ಜಾಸ್ತಿ ಬಂದಿದ್ದಾವೆ. ಇಲ್ಲೊಂದು 10 ಪೇರ್ ಇದಾವೆ. 10 ಪೇರ್ ಅಂದರೆ 20 ಬರ್ಡ್ಸ್ಗಳಿದಾವೆ. ಈಗೆಲ್ಲ ಈಗ ಪ್ರತಿಯೊಂದು ಎಲ್ಲ ಸೇಲ್ ಆಗ್ತವೆ. ಈಗ ಶಾಪಿಗೆ ತಗೋ ಕೊಡ್ಬೇಕು ಇವೆಲ್ಲನೂ. ಯಾವ ಥರ ಇದೆ ಅಂತ ನೋಡ್ಬಿಟ್ಟು ಕಮೆಂಟ್ ಮಾಡಿ. ಎಲ್ಲ ಮಿಕ್ಸ್ ಕಲರ್ ಜಾಸ್ತಿ ಇದಾವೆ. ನೋಡಿ ನಿಮ್ಗೆ ಯಾವ ಥರ ಕಾಣಿಸ್ತಿದೆ ಅಂದರೆ, ನೋಡಿ ಫ್ರೆಂಡ್ಸ್ ಯಾವ ಥರ ಇದಾವೆ ಅಂತ. ದೂರದಿಂದ ಹಿಡ್ಕೊಂಡ್ರೆ ಅಷ್ಟು ನೀಟಾಗಿ ಕಾಣಿಸಲ್ಲ, ನಿಮ್ಗೆ ಹತ್ರದಿಂದ ನೋಡ್ರೆ ನೋಡಿ ಯಾವ ಥರ ಕಾಣಿಸ್ತವೆ ಬರ್ಡ್ಸ್ಗಳು ಅಂತ. ಇವೆಲ್ಲ ಮರಿಗಳು ಫ್ರೆಂಡ್ಸ್. ಇವೆಲ್ಲ ಹೆಚ್ಚು ಕಮ್ಮಿ ಒಂದು 2.5 ತಿಂಗಳು ಮರಿಗಳು. ನೀವು ಜಾಸ್ತಿ ಒಂದು 3-4 ತಿಂಗಳು ಇರೋ ಗಂಟೆ ಇಟ್ಕೊಳಕ್ಕೆ ಹೋಗಲ್ಲ. ಇವೆಲ್ಲನೂ ಶಾಪಿಗೆ ಇದು ಕೊಟ್ಬಿಡ್ತೀವಿ ಎಲ್ಲನೂ. ಯಾಕಂದರೆ ಅವ್ರಿಗೂ ಬೇರೆ ಕಸ್ಟಮರ್ಗಳು ಬೈ ಮಾಡಕ್ಕೆ ಬಂದಿರ್ತಾರಲ್ವ, ಅವ್ರಿಗೂ ಬರ್ಡ್ಸ್ಗಳು ಬೇಕಾಗುತ್ತಲ್ವ. ಅವ್ರು ಶಾಪಲ್ಲಿ ಖಾಲಿ ಯಾರು ತಗೋ ಹಾಕ್ತಾ ಇರ್ತೀವಲ್ವ ನಾವು, ಹಾಗಾಗಿ ಜಾಸ್ತಿ ಟೈಮ್ ಇಟ್ಕೊಳಕ್ಕೆ ಹೋಗಲ್ಲ. ಅವು ಫುಡ್ಡು ತಿನ್ನೋದು ನೋಡ್ಬಿಟ್ಟು ಅವೆಲ್ಲನೂ ನಾವು ಶಾಪ್ಗಳಿಗೆ ಕೊಟ್ಬಿಡ್ತೀವಿ ಫ್ರೆಂಡ್ಸ್. ಇವೆಲ್ಲನೂ ಫುಡ್ ತಿನ್ನೋದು ನೋಡ್ಬಿಟ್ಟು ಶಾಪ್ಗಳಿಗೆ ಆಲ್ಮೋಸ್ಟ್ ಕೊಟ್ಬಿಡ್ತೀವಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಯಾವ ಥರ ಇದೆ ಬರ್ಡ್ಸ್ಗಳು ಅಂತ. ನೋಡಿ ಯೆಲ್ಲೋ ಕಲರ್ ಬರ್ಡ್ಸ್ಗಳು ಜಾಸ್ತಿ friends. Yellow, dark colour, pencil ಕಲರ್ಗಳು ಮತ್ತು ಗ್ರೀನ್ ಕಲರ್ ಬರ್ಡ್ಸ್ಗಳು ಎಲ್ಲ ಜಾಸ್ತಿ ಇದ್ದಾವೆ ಬರ್ಡ್ಸ್ಗಳು. ನೋಡಿ ಫ್ರೆಂಡ್ಸ್, ಯಾರಿಗಾರು ಬೇಕು ಅಂದರೆ ನೀವು ಆಲ್ಮೋಸ್ಟ್ ನಾನು ಮನೆ ಹತ್ರಕ್ಕೆ ಬಂದ್ಬಿಟ್ಟು ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್ ಬರ್ಡ್ಸ್ಗಳೆಲ್ಲನೂ. ಯಾಕಂದ್ರೆ ನಾವೆಲ್ಲ ಕೊರಿಯರ್ ಏನು ಮಾಡೋಕ್ಕೋಗಲ್ಲ, ಎಲ್ಲ ಮನೆ ಹತ್ರಕ್ಕೆ ಬಂದು ಯಾವ್ಯಾವ ಕಲರ್ ಬೇಕು ನೀವು ಇದು ಮಾಡ್ಕೊಬೋದು ಫ್ರೆಂಡ್ಸ್. ಫೋನ್ ಮಾಡಿ, ನಾನು ನಂಬರ್ ಡಿಸ್ಪ್ಲೇ ಮಾಡಿರ್ತೀನಿ, ಫೋನ್ ಮಾಡಿ. ಬರ್ಡ್ಸ್ಗಳು ಚೀಕ್ಸ್ಗಳು ಎಲ್ಲ ಟೈಮು ಇರಲ್ಲ, ಯಾಕಂದ್ರೆ ನಾವು ಒಂದು ಸ್ವಲ್ಪ ಇದು ಮಾಡ್ತೀವಲ್ವ, ಎಲ್ಲ ಟೈಮ್ ಇರೋಕ್ಕೋಲ್ಲ, ಸೇಲ್ ಮಾಡ್ತೀವಲ್ವ ಕಸ್ಟಮರ್ಗಳಿಗೆ ನಾವು ರೆಗ್ಯುಲರ್ ಕೊಡೋದ್ರಿಂದ ಸೇಲ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಯಾರಿಗಾರು ನಿಮಗೆ ಬರ್ಡ್ಸ್ಗಳು ಬೇಕು ಅಂದರೆ ಒಂದು ಸ್ವಲ್ಪ ಜಾಸ್ತಿ ಬಂದು ಒಂದು 5 ಪೇರು 10 ಪೇರ್ ಬೈ ಮಾಡಿ ಫ್ರೆಂಡ್ಸ್. ಇಲ್ಲೇ ಮನೆ ಹತ್ರಕ್ಕೆ ಬಂದು ಬೈ ಮಾಡಿ. ನನ್ನ ಅಡ್ರೆಸ್ ಎಲ್ಲನೂ ಹಾಕಿರ್ತೀನಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ ಎಲ್ಲ ಹಾಕಿರ್ತೀನಿ, ನೀವು ಬರ್ಡ್ಸ್ಗಳು ಬೇಕಾದ್ರೆ ಬೈ ಮಾಡ್ಬೋದು. ನೋಡಿ ಯಾವ್ಯಾವ ಥರ ಇದೆ ಬರ್ಡ್ಸ್ಗಳು ಅಂದ್ರೆ ಒಳ್ಳೆ ಕ್ವಾಲಿಟಿ ಇದೆ ಫ್ರೆಂಡ್ಸ್. ಬರ್ಡ್ಸ್ಗಳೆಲ್ಲ ಎಲ್ಲನೂ ಈಗ ಸೇಲ್ ಮಾಡಬೇಕು, ಕೊಟ್ಬರ್ತೀನಿ ಎಲ್ಲನೂ ಈಗ. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಯಾರ್ಯಾರು ಕೊನೆವರೆಗೂ ನನ್ನ ವಿಡಿಯೋ ನೋಡೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಆದಷ್ಟು ಫ್ರೆಂಡ್ಸ್ ಗ್ರೂಪಿಗೆಲ್ಲ ಶೇರ್ ಮಾಡಿ. ನಾನು ಹಾಕೋ ವೀಡಿಯೋಸ್ಗಳೆಲ್ಲ ನಿಮಗೆ ಫಸ್ಟ್ ಟೈಮ್ ಬಂದು ತಲುಪಬೇಕು ಅಂದರೆ ಪಕ್ಕದ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಎಲ್ಲ ಪ್ರತಿಯೊಂದು ವೀಡಿಯೋಸು ನಿಮಗೆ ಫಸ್ಟು ಡಿಸ್ಪ್ಲೇ ಆಗುತ್ತೆ, ನೀವು ವೀಡಿಯೋಸ್ಗಳು ಆರಾಮಾಗಿ ನೋಡ್ಕೊಬೋದು. ನೋಡಿ ಫ್ರೆಂಡ್ಸ್ ಯಾವ ಥರ ಇದ್ದಾವೆ ಅಂತ. ಎಲ್ಲೋ ಕಲರ್ ಜಾಸ್ತಿ ಇದ್ದಾವೆ ಫ್ರೆಂಡ್ಸ್ ಇವೆಲ್ಲ. ಈ ಒಂದು ವಾರದಲ್ಲಿ ಒಂದು 10 ಪೇರ್ ಕೊಟ್ಟು ಬಂದಿದ್ದೆ, ಈಗ ಒಂದು 10 ಪೇರ್ ಇದ್ದಾವೆ, ಕೊಟ್ಟು ಬರಬೇಕು ಫ್ರೆಂಡ್ಸ್. ಫೋನ್ ಮಾಡಿದರು. Bye friends.